ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನಿವತ್ತು ಡೋನೆಟ್ಸ್ ಮಾಡಿದ್ದೀನಿ ಮಕ್ಕಳಿಗೋಸ್ಕರ. ಬನ್ನಿ ನೋಡೋಣ ಇದು ಹೇಗೆ ಮಾಡೋದು ಅಂತ. ನಾನೊಂದು ಪಾತ್ರೆ ತಗೊಂಡಿದ್ದೀನಿ. ಪಾತ್ರೆಗೆ ನಾನು ಒಂದು ಕಪ್ ಆಗುವಷ್ಟು ಬೆಚ್ಚಗಿರೋ ಹಾಲು ತಗೊಂಡಿದ್ದೀನಿ. ಹಾಲು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಮೂರು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಅಳತೆ ಕರೆಕ್ಟಾಗಿ ಹಾಕ್ಕೊಳ್ಳಿ. ಈಗ ಇದು ಸಕ್ಕರೆ ಕರಗಬೇಕು. ಸಕ್ಕರೆ ಕರಗೋವರೆಗೂ ನಾವು ತಿರುಗಿಸ್ತಾ ಇರೋಣ. ಈಗ ಇದಕ್ಕೆ ನಾನು ಡ್ರೈ ಈಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನಷ್ಟು ನಾನು ಡ್ರೈ ಈಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಈಸ್ಟ್ ಆ್ಯಕ್ಟಿವೇಟ್ ಆಗಬೇಕು, ಅದೇ ಮುಖ್ಯ. ಈಗ ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಜರಡಿ ಇಟ್ಕೊಳ್ಳೋಣ. ಜರಡಿಗೆ ನಾವು ಮೈದಾ ಹಿಟ್ಟು ತಗೊಳ್ಳೋಣ. ಮೈದಾ ಹಿಟ್ಟು ಎರಡು ಕಪ್ಪು ಪ್ಲಸ್ ಆರು ಟೇಬಲ್ ಸ್ಪೂನಷ್ಟು ನಾವು ಮೈದಾ ತಗೋಬೇಕಾಗತ್ತೆ. ಯಾವಾಗಲೂ ಮೈದಾ ತಳ ಸವರಿ ತಗೋಬೇಕು. ನಾವು ಯಾವುದೇ ಬೇಕ್ರಿ ಐಟಮ್ ಮಾಡಬೇಕಾದ್ರೂ ನಾವು ಜರಡಿ ಇಟ್ಕೊಳ್ಳೇಬೇಕು ಮೈದಾ ಹಿಟ್ಟು. ನಾನೀಗ ಜರಡಿ ಇಟ್ಕೊಂಡಿದ್ದೀನಿ. ಜರಡಿ ಇಟ್ಕೊಂಡು ಹಾಗೆ ಸ್ಲ್ಯಾಬ್ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇರಬೇಕು. ನಾನು ಒಂದು ಕಾಲು ಟೀ ಸ್ಪೂನಷ್ಟು ಕಾಲು ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಇದೆಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ ಒಂದು ಸತಿ. ಇದಕ್ಕೆ ನೀರೇನು ಬಳಸೋಂಗಿಲ್ಲ. ನಾನೇನು ತಗೊಂಡಿದ್ದೀನಿ ಮೆಷರ್ಮೆಂಟು ಅದು ಕರೆಕ್ಟಾಗಿರುತ್ತೆ. ಈಗ ನಾವು ಕೈ ಕೈಯಿಂದನೇ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಹಿಟ್ಟು ನಾನೀಗ ಕಲಿಸ್ಕೊಂಡು ಸ್ಲ್ಯಾಬ್ ಮೇಲೆ ಹಾಕ್ಕೊಂಡಿದ್ದೀನಿ. ಸ್ಲ್ಯಾಬು ಕ್ಲೀನಾಗಿದೆ. ಇದು ನಾವು ಸ್ಟ್ರೆಚ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ನಾವು ಹಿಟ್ಟು ಕಲಿಸ್ಬೇಕಾಗುತ್ತೆ. ಫಸ್ಟ್ ನಾವು ಉಂಡೆ ಮಾಡ್ಕೊಂಬೋಣ ಇದೆಲ್ಲ. ನೋಡಿ, ಇದು ಉಂಡೆ ಮಾಡಿಕೊಂಡು ನೋಡಿ ನೋಡಿ ಇದು ಸ್ಟ್ರೆಚ್ಚು ಫೋಲ್ಡು, ಸ್ಟ್ರೆಚ್ಚು ಫೋಲ್ಡು, ಈ ಥರ ನಾವು ಹತ್ತು ನಿಮಿಷ ಮಾಡಬೇಕಾಗತ್ತೆ. ಕರೆಕ್ಟಾಗಿ ಹತ್ತು ನಿಮಿಷ ಟೈಮ್ ನೋಡಿಕೊಂಡು ಇಟ್ಟು. ಈಗ ಹತ್ತು ನಿಮಿಷ ನಾನು ಸ್ಟ್ರೆಚ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ಮಾಡ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಕಾಲು ಕಪ್ಪಷ್ಟು ಬಟರ್ ತಗೊಂಡಿದ್ದೀನಿ. ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದಕ್ಕೆ ನಾನು ಬಟರು ಮೆಲ್ಟ್ ಮಾಡ್ಕೊಂಡಿದ್ದೀನಿ. ನೀವು ಅಂಗಡಿಯಿಂದ ತಂದರೆ ಕ್ಯೂಬ್ಸ್ ಕಟ್ ಮಾಡಿಕೊಂಡು ಹಾಗೆ ಹಾಕ್ಕೊಳ್ಳಿ. ಇದನ್ನು ಮೆಲ್ಟ್ ಮಾಡ್ಕೊಂಡಿದ್ದೀನಿ. ಇದು ಒಂದು ಮೂರು ನಾಲ್ಕು ಸತಿ ಹಾಕ್ಬಿಟ್ಟು ತಿರ್ಗಾ ಸ್ಟ್ರೆಚ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ನಾವು ಕಲಿಸ್ಕೋಬೇಕಾಗತ್ತೆ. ನೋಡಿ, ಸ್ಟ್ರೆಚ್ ಮಾಡಿ ತಿರ್ಗಾ ಫೋಲ್ಡ್ ಮಾಡಿ, ಆ ಥರ ಮಾಡಿ ಮೂರು ಸತಿ ಒಂದು ನಾಲ್ಕು ಸತಿ ಹಾಕ್ಕೊಳ್ಳಿ ಬಟರು. ಇದು ಅನ್ಸಾಲ್ಟೆಡ್ ಬಟರು. ನೋಡಿ, ನಾವು ಹಿಟ್ಟು ಕಲಸಿದ್ರೆ ಈ ಥರ ತೆಳುವಾಗಿ ಬರಬೇಕು, ಕಟ್ಟಾಗಬಾರ್ದು ಎಲ್ಲೂ. ಆಗ ಪರ್ಫೆಕ್ಟಾಗಿ ಆಗಿದೆ ಅಂತ ನೋಡಿ. ಈಗ ಇದು ಆಗಿದೆ. ನಾವು ಏನು ಮಾಡಬೇಕು ಅಂದರೆ ಹಿಟ್ಟು ಒಳಗಡೆಗೆ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಒಳಗಡೆಗೆ ತುರುಕಬೇಕು ಹಿಟ್ಟು, ಈ ಥರ. ಆಗ ಪದ್ರ ಪದ್ರವಾಗಿ ಬರುತ್ತೆ. ಈಗ ನಾನಿದು ಒಂದು ಹತ್ತು ನಿಮಿಷ ರೆಸ್ಟ್ ಕೊಡೋಣ. ಒಂದು ಒದ್ದೆ ಬಟ್ಟೆ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ರೆಸ್ಟ್ ಕೊಡೋಣ. ಇದು ಮೊದಲಿಗೆ ನಾವು ಹತ್ತು ನಿಮಿಷ ರೆಸ್ಟ್ ಕೊಡ್ತೀವಿ ಇದಕ್ಕೆ. ಈಗ ಹತ್ತು ನಿಮಿಷ ಆಗಿದೆ, ಹತ್ತು ನಿಮಿಷ ಆಗಿದೆ. ಈಗ ನಾನು ಸ್ಲ್ಯಾಬ್ ಮೇಲೆ ಆ ಹಿಟ್ಟು ಹಾಕ್ಕೊಳ್ತೀನಿ. ಹಾಕ್ಬಿಟ್ಟು ಇನ್ನೊಂದೆರಡು ನಿಮಿಷ ನಾನು ಸ್ಟ್ರೆಚ್ ಆ್ಯಂಡ್ ಫೋಲ್ಡ್ ಮಾಡ್ತೀನಿ. ಮಾಡಿ ಮತ್ತೆ ಹಿಟ್ಟು ಒಳಗಡೆಗೆ ಹಾಕ್ತೀನಿ. ಈ ಥರ ಒಳಗಡೆಗೆ ಹಾಕ್ಕೊಳ್ಳಿ ಹಿಟ್ಟು. ಈಗ ನಾವು ಚಾಕು ಸಹಾಯದಿಂದ ಕಟ್ ಮಾಡ್ಕೊಳ್ಳೋಣ. ಎಂಟು ಭಾಗ ಅಷ್ಟು ಮಾಡ್ಕೊಳ್ಳೋಣ. ಇದು ನೋಡಿ, ಇದು ನಾಲ್ಕು, ಮತ್ತು ಇದು ಮಧ್ಯದಲ್ಲಿ ಈ ಥರ ಕಟ್ ಮಾಡ್ಕೊಳ್ಳಿ.
ಕರೆಕ್ಟ್ ವಿಧಾನ ಮಾಡಿದ್ರೆ ಕರೆಕ್ಟಾಗೆಲ್ಲ ಬರುತ್ತೆ. ಸ್ವಲ್ಪ ತಾಳ್ಮೆ ಇರಬೇಕು ಮಾಡೋಕ್ಕೆ ಅಷ್ಟೇ. ನಾಲ್ಕು ಪೀಸ್ ಮಾಡಿದ್ವಲ್ಲ, ಆ ಪೀಸ್ಗಳಲ್ಲಿ ಒಂದು ಪೀಸ್ಗೆ ಎರಡು ಭಾಗದಷ್ಟು ನಾವು ಕಟ್ ಮಾಡ್ಕೋಬೇಕಾಗತ್ತೆ. ನಾನೊಂದು ಟ್ರೇ ತಗೊಂಡಿದ್ದೀನಿ, ಟ್ರೇಗೆ ಬಟರ್ ಪೇಪರ್ ಹಾಕಿದ್ದೀನಿ. ಈಗ ಒಂದೊಂದೇ ಹಿಟ್ಟು ತಗೊಳ್ತೀನಿ. ಹಿಟ್ಟು ತಗೊಂಡು ಒಳಗಡೆಗೆ ತುರುಕ್ತೀನಿ ಹಿಟ್ಟು. ಅಲ್ಲಿ ನೋಡಿ, ಈ ಥರ ಒಳಗಡೆಗೆ ತುರುಕ್ತೀನಿ. ತುರುಕಿ ಇದು ಬಾಲ್ ಥರ ಮಾಡಿಕೊಂಡು ಒನ್ ಅವರ್ ರೆಸ್ಟ್ ಕೊಡಬೇಕಾಗತ್ತೆ ಇದಕ್ಕೆ. ನೋಡಿ, ಈ ಥರ ಬಾಲ್ ಥರ ಮಾಡಿ ನಾವೆಲ್ಲ ಕೂಡ ಹೀಗೆ ಮಾಡಬೇಕಾಗತ್ತೆ. ಈಗ ಮತ್ತೆ ಒಂದು ಒದ್ದೆ ಬಟ್ಟೆ ಮೇಲೆ ಹಾಕೋಣ. ಮೇಲೆ ಹಾಕ್ಬಿಟ್ಟು ಒನ್ ಅವರ್ ಕರೆಕ್ಟಾಗಿ ಒನ್ ಅವರು ಇದಕ್ಕೆ ರೆಸ್ಟ್ ಕೊಡೋಣ. ಒನ್ ಅವರ್ ರೆಸ್ಟ್ ಬೇಕೇ ಬೇಕು ಇದಕ್ಕೆ. ನೋಡಿ, ಈಗ ಒನ್ ಅವರ್ ಆಗಿದೆ. ಉಂಡೆ ನೋಡಿ, ನಾವು ಎಷ್ಟೆಷ್ಟು ಇಟ್ವಿ, ಇವಾಗ ಎಷ್ಟೆಷ್ಟು ದಪ್ಪ ಆಗಿದೆ. ಬಟರ್ ಪೇಪರ್ ತಗೊಂಡಿದ್ದೀನಿ. ಬಟರ್ ಪೇಪರು ಸ್ಕ್ವಯರಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಉಂಡೆ ತಗೊಳ್ತೀನಿ. ಅದರಿಂದ ಉಂಡೆ ತಗೊಂಡು ಮಧ್ಯದಲ್ಲಿ ಏನಾದರೂ ಮುಚ್ಚಳ ಇರುತ್ತಲ್ಲ, ಸಾರಿ, ಫಸ್ಟು ನಾವೇನು ಮಾಡಬೇಕು ಅಂದರೆ ಒಂದು ತಟ್ಟೆ ತಗೊಂಡು ಇದು ಪ್ರೆಸ್ ಮಾಡಬೇಕು. ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಡೋನೆಟ್ ಕಟ್ಟರ್ ಇದ್ದರೆ ನೀವು ಕಟ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಯಾವುದಾದ್ರೂ ಒಂದು ಏನಾದರೂ ಮುಚ್ಚಳ ತಗೊಳ್ಳಿ, ಏನಾದರೂ ತಗೊಳ್ಳಿ, ಮಧ್ಯದಲ್ಲಿ ನಾವು ಹೋಲ್ ಮಾಡಬೇಕಿದು. ನೋಡಿ, ಈ ಥರ ಮಧ್ಯದಲ್ಲಿ ಕಟ್ ಮಾಡಿಕೊಂಡ್ರೆ ಡೋನೆಟ್ ಆಕಾರಕ್ಕೆ ಬಂದ್ಬಿಡುತ್ತೆ. ನೋಡಿ, ಈ ಥರ ಬರಬೇಕು. ಹಾಗೆ ಕೂಡ ಎಲ್ಲ ಕೂಡ ಹಾಗೇನೂ ಮಾಡಬೇಕು.
ನೋಡಿ, ಈ ಥರ ಕಾಣುತ್ತೆ ನಾವು ಕಟ್ ಮಾಡಿಕೊಂಡ್ರೆ. ಮತ್ತು ನಾವು ಈ ಥರ ಎಲ್ಲ ಕಟ್ ಮಾಡಿಕೊಂಡು ಮತ್ತೆ ಅರ್ಧ ಅವರು ರೆಸ್ಟ್ ಕೊಡಬೇಕಾಗುತ್ತೆ ಇದಕ್ಕೆ. ಕರೆಕ್ಟಾಗಿ ಒಂದೂವರೆ ಅವರು ನಾವು ರೆಸ್ಟು ಮತ್ತು ಹತ್ತು ನಿಮಿಷ ರೆಸ್ಟು. ಮುಂಚೆ ನಾವು ಹತ್ತು ನಿಮಿಷ ರೆಸ್ಟ್ ಕೊಟ್ಟಿದ್ವಿ, ಮತ್ತು ಒನ್ ಅವರ್ ಕೊಟ್ಟಿ ಒನ್ ಅವರ್ ಕೊಟ್ಟಿದ್ದೀವಿ ಇವಾಗ. ಮತ್ತು ನಾವು ಹಾಫ್ ಆನ್ ಅವರು ರೆಸ್ಟ್ ಕೊಡಬೇಕಾಗತ್ತೆ ಇದಕ್ಕೆ. ನೋಡಿ, ಯಾವುದಾದ್ರೂ ಒಂದು ಈ ಥರ ಆಬ್ಜೆಕ್ಟ್ ಇದ್ದರೆ ಅದು ತಗೊಳ್ಳಿ. ಮುಚ್ಚಳ ಇದ್ದರೆ ಮುಚ್ಚಳದಲ್ಲಿ ನಾವು ಕಟ್ ಮಾಡ್ಕೊಳ್ಬೋದು. ನಾನು ಅದೇ ಥರ ಎಲ್ಲನೂ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಟ್ರೇಗೆ ಮೂರೇ ಇಡಬೇಕು, ಮೂರು ಅಥವಾ ನಾಲ್ಕು ಇಡಬೇಕು. ಯಾಕಂದರೆ ಮತ್ತೆ ಅದು ದಪ್ಪ ಆಗುತ್ತೆ. ಈಸ್ಟ್ ಬಳಸಿದ್ದೀವಲ್ಲ, ಅದಕ್ಕೆ ಅದು ದಪ್ಪ ಆಗೇ ಆಗುತ್ತೆ. ನಾನೊಂದೆರಡು ಪ್ಲೇಟ್ ತಗೊಂಡು ಎರಡು ಪ್ಲೇಟಲ್ಲಿ ಇಟ್ಟಿದ್ದೀನಿ. ನೋಡಿ, ಎರಡು ಪ್ಲೇಟಲ್ಲಿ ನಾನು ಇಟ್ಟಿದ್ದೀನಿ. ಇಟ್ಬಿಟ್ಟು ಮೇಲೆ ಬಟ್ಟೆ ಮುಚ್ಚಬೇಕು, ಇಲ್ಲಾಂದರೆ ಹಿಟ್ಟು ಹಾರೋಗ್ಬಿಡುತ್ತೆ. ನೋಡಿ, ಈ ಥರ ಇಟ್ಟು ಇದು ಅರ್ಧ ಗಂಟೆ ರೆಸ್ಟ್ ಕೊಡಬೇಕು. ಆವಾಗಲೇ ಒನ್ ಅವರ್ ಕೊಟ್ಟಿದ್ವಿ, ಇವಾಗಲೇ ಅರ್ಧ ಗಂಟೆ. ನೋಡಿ, ಈಗ ಎಷ್ಟೆಷ್ಟು ದಪ್ಪ ಉತ್ಕೊಂಡಿದೆಯಲ್ವ. ನಾವು ಈಸ್ಟ್ ಬಳಸೋದ್ರಿಂದ ಇಷ್ಟು ದಪ್ಪ ಆಗುತ್ತೆ. ತುಂಬ ಸುಲಭವಾಗಿ ಮನೇಲೇ ಮಾಡ್ಬೋದು ಇದು ಡೋನೆಟ್ಸು. ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಈಗ ನಾನು ಹಾಫ್ ಆನ್ ಅವರ್ ಆಯಿತು, ಮುಚ್ಚಿಟ್ಟು ಮತ್ತೆ ಆರೋಗ್ಬಿಡುತ್ತೆ. ಬಟ್ಟೆ ಯಾವಾಗಲೂ ನಾವು ಫ್ರೈ ಮಾಡ್ತೀವಲ್ವ, ಅಲ್ಲಿವರೆಗೂ ನಾವು ಅದು ಬಟ್ಟೆ ಮುಚ್ಚಿ ಇಡಲೇಬೇಕಾಗುತ್ತೆ. ಲಾಸ್ಟಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೆಲ್ಲ ಹೋಲ್ಸು ಅದೆಲ್ಲನೂ ಸ್ವಲ್ಪ ಇಟ್ಟಿತ್ತು, ಮತ್ತು ಚಿಕ್ಕದಾಗಿ ನಾನು ಒಂದು ಡೋನೆಟ್ ಮಾಡಿದ್ದೀನಿ. ಈಗ ನಾವಿದು ಎಣ್ಣೆಯಲ್ಲಿ ಕರಿಬೇಕಾಗತ್ತೆ. ಬೇಕಂದರೆ ನೀವು ಬೇಕಾದರೂ ಮಾಡ್ಕೊಳ್ಬೋದು. ನಾನು ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ಎಣ್ಣೆಯಲ್ಲಿ ಕರಿದ್ರೆ ಡೋನೆಟ್ಸು ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ನಾನು ಕಾಯಕ್ಕಿಟ್ಟಿದ್ದೀನಿ. ತುಂಬ ಎಣ್ಣೆ ಕಾಯಿಸಬಾರ್ದು, ಮೀಡಿಯಮ್ ಲೋ ಫ್ಲೇಮಲ್ಲಿಟ್ಟು ಎಣ್ಣೆ ಕಾಯಿಸಬೇಕು ಯಾವಾಗಲೂ. ಆವಾಗಲೇ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ನಾನಿವಾಗ ನೋಡಿ ಇದು ಡೋನೆಟ್ ತಗೊಂಡಿದ್ದೀನಿ. ಡೋನೆಟ್ಟು ಇದಕ್ಕೆ ಹಾಕ್ತಾಯಿದ್ದೀನಿ. ನಾನು ಲೋ ಫ್ಲೇಮಲ್ಲೇ ಎಣ್ಣೆ ಕಾಯಿಸಿದ್ದೀನಿ. ಇದು ಲೋ ಫ್ಲೇಮಲ್ಲೇ ಸ್ವಲ್ಪ ಲೋ ಇಂದ ಮೀಡಿಯಮ್ ಸಾಕು ಅಷ್ಟೇ. ಜಾಸ್ತಿ ಮಾಡಿದ್ರೆ ಏನಾಗುತ್ತೆ ಅಂದರೆ ಒಳ ಸಿ ಮೇಲೆಲ್ಲ ಸಿದೋಗ್ಬಿಡುತ್ತೆ, ಒಳಗಡೆ ಎಲ್ಲ ಬೆಂದಿರೋದಿಲ್ಲ. ನೋಡಿ, ಬಟರ್ ಪೇಪರ್ ನಾವು ಹಿಂಗಂದರೆ ಅದು ಬಂದ್ಬಿಡುತ್ತೆ. ಹಾಗೆ ನಾವು ಆ ಕಡೆ ಈ ಕಡೆ ತಿರುಗಿಸಿ ಸುಟ್ಕೋಬೇಕಾಗತ್ತೆ ಅಷ್ಟೇ. ಕೆಂಪು ಬಣ್ಣ ಬರೋವರೆಗೂ ಸುಟ್ಕೊಳ್ಳೋಣ.
ಹಾಗೆ ನಾನು ಎಲ್ಲ ಸುಟ್ಕೊಂಡಿದ್ದೀನಿ. ಇದು ನಾನು ಚಾಕ್ಲೇಟ್ ಸಿರಪ್ಪು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಬೇಕಂದರೆ ನೀವು ಚಾಕ್ಲೇಟು ಡಾರ್ಕ್ ಚಾಕ್ಲೇಟಲ್ಲೇ ಮಾಡ್ಕೊಳ್ಬೋದು. ಇದು ನಾನು ಚಾಕ್ಲೇಟ್ ಸಿರಪ್ಪು ಮನೆಯಲ್ಲೇ ಮಾಡಿದ್ದೀನಿ. ಡೋನಟ್ಸ್ಗೆ ಚಾಕ್ಲೇಟ್ ಸಿರಪ್ ಹಾಕ್ತಾಯಿದ್ದೀನಿ. ಬೇಕಂದರೆ ನೀವು ವೈಟ್ ಚಾಕ್ಲೇಟ್ ಹಾಕ್ಬೋದು, ಮಿಲ್ಕ್ ಚಾಕ್ಲೇಟ್ ಹಾಕ್ಬೋದು, ಡಾರ್ಕ್ ಚಾಕ್ಲೇಟ್ ಹಾಕ್ಬೋದು. ಬೇಕಂದರೆ ಮನೆಯಲ್ಲೇ ನೀವು ಚಾಕ್ಲೇಟ್ ಸಿರಪ್ ಕೂಡ ಮಾಡ್ಕೊಳ್ಬೋದು. ಇಲ್ಲಾಂದರೆ ಕಾಸ್ಟಿಂಗ್ ಶುಗರ್ ಬರುತ್ತಲ್ಲ, ಅದ್ರಲ್ಲಿ ಬೇಕಾದರೆ ನಾವು ಹುರುಳಿಸ್ಬೋದು. ಇದು ತುಂಬ ಚೆನ್ನಾಗಿರುತ್ತಪ್ಪ ನೋಡಿ. ಹಾಗೆ ನಾನು ಎಲ್ಲ ಕೂಡ ಚಾಕ್ಲೇಟ್ ಡಿಪ್ ಮಾಡ್ಕೊಂಡಿದ್ದೀನಿ ನೋಡಿ. ಚಾಕ್ಲೇಟ್ ನಾವು ಆರಾಮಾಗಿ ಮನೇಲೇ ಡಾರ್ಕ್ ಚಾಕ್ಲೇಟು, ಕಾಂಪೌಂಡ್ ಚಾಕ್ಲೇಟ್ ಮನೇಲಿ ಇಲ್ಲ ಅಂದರೂ ನಾವು ಈ ಥರ ಚಾಕ್ಲೇಟ್ ಸಿರಪ್ಪು ಕೊಕ್ಕೋ ಪೌಡ್ರಲ್ಲಿ ನಾವು ಮಾಡ್ಕೊಳ್ಬೋದು. ನಾನೆಲ್ಲನೂ ಈ ಥರನೇ ಅರ್ಧಕ್ಕೆ ಡಿಪ್ ಮಾಡಬೇಕಷ್ಟೇ, ಫುಲ್ಲು ಡಿಪ್ ಮಾಡೋಕ್ಕೆ ಹೋಗಬೇಡಿ, ಅರ್ಧಕ್ಕೆ ಡಿಪ್ ಮಾಡಿಕೊಂಡ್ರೆ ಸಾಕು. ನೋಡಿ, ಒಂದೊಂದೇ ತಗೊಂಡು ನಾವು ಈ ಥರ ನಾವು ಒಳಗಡೆ ಹಾಕಿ ಡಿಪ್ ಮಾಡ್ಕೊಳ್ಳೋಣ ಅರ್ಧಕ್ಕೆ.
ಒಂದು ಬೆರಳಲ್ಲಿ ಈ ಥರ ರೋಲ್ ಮಾಡ್ಕೊಂಬಿಡಿ, ಅದು ಅರ್ಧಕ್ಕಷ್ಟು ಕರೆಕ್ಟಾಗಿ ಡಿಪ್ ಆಗಿಬಿಡುತ್ತೆ. ಎಲ್ಲ ಹಾಗೆ ಡಿಪ್ ಮಾಡ್ಕೊಳ್ಳೋಣ. ನೋಡಿ, ಇದಕ್ಕೆ ನಾವು ಮೇಲೆ ನೀವು ಡ್ರೈ ಫ್ರೂಟ್ ಕಟ್ ಮಾಡಬೇಕಾದ್ರೂ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಈ ಚಾಕ್ಲೇಟ್ಸ್ ಚಿಕ್ಕ ಚಿಕ್ಕ ಚಾಕ್ಲೇಟ್ಸ್ ಬರುತ್ತಲ್ಲ ಅದು ಕೂಡ ಇದ್ರ ಮೇಲೆ ಹಾಕ್ಕೊಳ್ಬೋದು. ಚಾಕ್ಲೇಟ್ ಚಿಪ್ಸ್ ಬರುತ್ತಲ್ಲ ಅದು ಹಾಕ್ಕೊಳ್ಬೋದು. ಮತ್ತು ಇಲ್ಲಾಂದರೆ ಸ್ಪ್ರಿಂಕಲ್ಸ್, ನಾನು ಸ್ಪ್ರಿಂಕಲ್ಸ್ ಹಾಕ್ತಾಯಿದ್ದೀನಿ ಇದಕ್ಕೆ. ನಮ್ಮ ಲವಿತ್ ಕಾಯ್ಕೊಂಬಿಟ್ಟಿದ್ದಾನೆ, ಯಾವಾಗ ಯಾವಾಗ ಕೊಡ್ತೀಯಾ ಅಂತ ಹಿಂದೆಯಿಂದ ಒಂದೇ ಗಲಾಟೆ. ಈ ಥರ ಸ್ಪ್ರಿಂಕಲ್ಸ್ ಹಾಕೊಂಬಿಡಿ. ಡೋನೆಟ್ ನೋಡಿ ಎಷ್ಟು ಈಸಿ ಆಯಿತು. ಸ್ವಲ್ಪ ಲೇಟ್ ಆಗುತ್ತೆ, ಆದರೂ ಮನೆಯಲ್ಲೇ ಹೈಜೆನಿಕ್ಕಾಗಿ ನಾವು ಚೆನ್ನಾಗಿ ಮಾಡ್ಕೊಳ್ಬೋದು. ಇದಾಗಿದೆ. ನಿಮಗೆ ಈ ಡೋನೆಟ್ಸ್ ಮಾಡೋ ರೀತಿ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you. ನೋಡಿ ಈ ಥರ ಸ್ಪ್ರಿಂಕಲ್ಸ್ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಮಕ್ಕಳಿಗೆ ಅಟ್ರಾಕ್ಷನ್ ಅದೇನೆ. ನಾವು ನೋಡಿ ಬೇಕ್ರಿಗಳೆಲ್ಲ ಈ ಥರ ಎಲ್ಲ ಮಾಡಿರ್ತಾರಲ್ಲ, ಅದು ನೋಡಿಬಿಟ್ಟೆ ಆ ಮಕ್ಕಳು ಇದು ಬೇಕು ಇದು ಬೇಕು ಅಂತ ತಿನ್ನೋದು. ನೋಡಿ ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಬ್ರೆಡ್ ಟೈಪೇ ಇದನ್ನು.